ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ನೋಡಿ, ಸೋಮವಾರ ವಿಶೇಷವಾಗಿರ್ತಕ್ಕಂಥದ್ದು ಏನಿದೆ, ಹಾಗೆ ಶ್ರಾವಣ ಸೋಮವಾರ ಅಂತ ಕೂಡ ನಾವು ನೋಡಿದ್ವಿ. ಇವತ್ತಿನ ಪಂಚಾಂಗವನ್ನು ಪಠನೆ ಮಾಡಿ ಯಾವ ರೀತಿಯಾದಂಥ ಫಲಾನುಫಲಗಳು ದ್ವಾದಶ ರಾಶಿಗಳಿಗೆ ಇರುತ್ತೆ ಅಂತಕ್ಕಂಥ ತಿಳ್ಕೊಳ್ಳೋಣ. ಹಾಗೆ ವಿಶೇಷವಾಗಿ ಕೊನೆಯಲ್ಲಿ ಹಣ ದುಡಿತೀವಿ, ಮನೆಯಲ್ಲೆಲ್ಲರೂ ಹಣ ಚೆನ್ನಾಗಿ ದುಡಿತೀವಿ, ಎಲ್ಲರೂ ಕೂಡ ಬಿಸ್ನೆಸ್ಸು ಅವ್ರ ಕೆಲಸಕ್ಕೆ ಹೋಗ್ತಾರೆ, ಮನೆಯಲ್ಲೆಲ್ಲ ಇದೆ. ಆದರೂ ಸಹಿತ ಮನೆಯಲ್ಲಿ ಹಣ ಉಳಿತಾಯ ಕಷ್ಟ ಆಗ್ತಿದೆ ಗುರುಗಳೇ. ಮ್ಯಾಕ್ಸಿಮಮ್ ಒಂದರೆಲ್ಲ ಒಂದು ಖರ್ಚುಗಳು ಬಂದು ಕೊನೆಯಲ್ಲಿ ಏನೂ ಇಲ್ದಂಗೆ ಆಗ್ತಕ್ಕಂಥದ್ದಿರುತ್ತೆ ತಿಂಗಳ ಕೊನೆಯಲ್ಲಿ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಕೆಲವೊಬ್ಬೊಬ್ಬರು ಮನೆಯಲ್ಲಿ ದುಡಿತಾರೆ, ನೋ ಪ್ರಾಬ್ಲಮ್, ಚೆನ್ನಾಗಿ ದುಡಿತಾರೆ. ಆದರೆ ಹಣಕಾಸಿನ ವ್ಯವಸ್ಥೆ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಇಂಥ ವಿಚಾರಗಳಿಗೋಸ್ಕರ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ನಾನು ಕೊಡ್ತೇನೆ. ಇದರಿಂದ ನಿಮ್ಮ ಮನೆಯಲ್ಲಿ ಹಣ ಖರ್ಚಾಗ್ತಕ್ಕಂಥದ್ದು ಇದ್ದಕ್ಕಿದ್ದ ಹಾಗೆ ಕಡಿಮೆ ಆಗಿ ಉಳಿತಾಯಗಳು ಮ್ಯಾಕ್ಸಿಮಮ್ ಕಡಿಮೆ ಆಗುತ್ತೆ. ಅತ್ಯಂತ ಸರಳ, ಪ್ರತಿಯೊಬ್ಬರು ಮಾಡಬಹುದಾದಂಥ ಈ ವಿಚಾರಗಳನ್ನು ಕೊನೆಯವರೆಗೂ ವಿಡಿಯೋ ನೋಡಿ, ಅತ್ಯಂತ ಸರಳ ಮಾಹಿತಿ ಕೊಡ್ತೇನೆ. ಹಾಗೆ ಇವತ್ತಿನ ಮೊದಲು ಪಂಚಾಂಗವನ್ನು ತಿಳ್ಕೊಳ್ಳೋಣ. ಸೋಮವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಶುಕ್ಲ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಗುರುವಿನ ನಕ್ಷತ್ರದಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:44 9:18. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 10:52 ಮಧ್ಯಾಹ್ನ 12:26. ಗುಳಿಕ ಕಾಲ ಮಧ್ಯಾಹ್ನ 2:01 3:35. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಮಧ್ಯಾಹ್ನ 12:50 1:45 ಕೂಡ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 8:27 9:20. ನೋಡೋಣ ದ್ವಾದಶ ರಾಶಿಗಳ ಫಲಾನುಫಲಗಳೇ ಇರ್ತಕ್ಕಂಥದ್ದು. ಚಂದ್ರ ಇವತ್ತು ಸಹಿತ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ವಿಶಾಖ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ವಿಶಾಖ ನಕ್ಷತ್ರಕ್ಕೆ ಗುರು ಅಧಿಪತ್ಯ ಇರ್ತಕ್ಕಂಥದ್ದು. ಮೊದಲು ಈ ದಿನದ ಮೇಷರಾಶಿಯ ಫಲ. ಮೇಷರಾಶಿಯವ್ರಿಗೆ ತನ್ನ ಪ್ರಯತ್ನದಿಂದ ನೀವು ಗೆಲುವನ್ನು ಸಾಧಿಸ್ತೀರಿ. ಬಿಸ್ನೆಸ್ ವಹಿವಾಟುಗಳಾಗಿರ್ಬೋದು, ಮತ್ತೊಂದು ವಿಚಾರ, ಮದುವೆ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಒಂದು ವಿಚಾರ, ಎಲ್ಲ ಶುಭ ಆಗುತ್ತೆ, ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ರಾಹುವಿನ ಒಂದು ಪ್ರಭಾವ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿಯ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಒಳ್ಳೆದಿರುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಹೊಸದಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ. ಹಾಗೆ ವ್ಯಾಪಾರ ವಹಿವಾಟುಗಳು ಕೂಡ ಸ್ವಪ್ರಯತ್ನದಿಂದ, ನಿಮ್ಮ ಒಂದು ಪ್ರಯತ್ನದಿಂದ ಮಾತ್ರ ಗೆಲುವು ಸಾಧ್ಯತೆ ಇರುತ್ತೆ. ಬಂಡವಾಳ ಸ್ವಲ್ಪ ಮಟ್ಟಿಗೆ ನಿಷಿದ್ಧವಾಗಿ ಮಾಡ್ತಕ್ಕಂಥದ್ದು ಮಾಡಿ, ನಿಮ್ಮ ಪ್ರಯತ್ನದ ಮೇರೆಗೆ ಇವತ್ತಿನ ಲಾಭ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಕೂಡ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭವನ್ನು ನೋಡ್ಬೋದು. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ, ಹಣಕಾಸಿನಲ್ಲಿ ಮ್ಯಾಕ್ಸಿಮಮ್ ಸಮಸ್ಯೆ ಬರುತ್ತೆ. ಮ್ಯಾಕ್ಸಿಮಮ್ ಖರ್ಚುಗಳ ಪ್ರಮಾಣನ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮಿಥುನ ರಾಶಿಯವರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ತೋರಿಸ್ತಾ ಇದೆ ಇವತ್ತಿನ ದಿನ. ಸ್ವಲ್ಪ ಮಟ್ಟಿಗೆ ನೀವು ಗುರು ಹಿರಿಯರಿಗೆ ಸ್ವಲ್ಪ ನಿಮ್ಮ ಕೈಲಾದ ಸಹಾಯ ಮಾಡಿ, ಅಥವಾ ವೃದ್ಧರಿಗೆ, ತುಂಬ ವಯಸ್ಸಾದವರಿಗೆ ಅವ್ರಿಗೊಂದಷ್ಟು ಏನಾದರೂ ತಿಂಡಿ ತಿನಿಸುಗಳ ಅಥವಾ ಮತ್ತೊಂದು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಗತ್ಯ. ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ, ಮನೆಯ ವಿಚಾರ, ವಾಹನದ ವಿಚಾರವಾಗಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಜೊತೆಗೆ ಇವತ್ತು ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿಯ ಕಾಲ. ನಿರ್ಧಾರ ತಗೊಳ್ಳೋದು, ಸ್ವತಃ ನಿಮ್ಮ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ ಅಭಿಪ್ರಾಯಗಳನ್ನು ತಗೊಳ್ಳೋಕ್ಕೆ ಹೋಗಬೇಡಿ, ಸ್ವತಃ ನಿಮ್ಮ ನಿರ್ಧಾರಗಳನ್ನು ತಗೊಳ್ಳಿ. ಮಾನಸಿಕ ಸ್ಥಿತಿಗತಿಗಳು ಫ್ಲಕ್ಚುಯೇಟಿಂಗ್ ಇದ್ದರೂ ನಿಮ್ಮ ಸ್ವಂತ ನಿರ್ಧಾರ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ ಇವತ್ತಿನ ದಿನ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ದೊಡ್ಡದು ದೊಡ್ಡದು ಸಾಕಾಗ್ಬಿಡುತ್ತೆ ಇವತ್ತು. ಅಪ್ಪ ಎಷ್ಟಪ್ಪ ಕೆಲಸ, ಒಂದರಿಂದ ಒಂದು ಒಂದರಿಂದ ಒಂದು ಕೆಲಸ ಬರ್ತಲೇ ಇದೆ, ಏನು ಇಷ್ಟೊಂದು ಕೆಲಸಗಳಾಗೋಯ್ತು ಇವತ್ತು ಅಂತ ಸಾಕಾಯಿತು ಅಂತಕ್ಕಂಥ ಜಾಸ್ತಿ ಆಗ್ಬಿಡುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಹೆಸರು ಕೀರ್ತಿಯಲ್ಲಿ ಧಾರ್ಮಿಕವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಮಾತು ಹಿಡಿತದಲ್ಲಿರ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ ಸಿಂಹರಾಶಿಯವ್ರಿಗೆ. ನೀವು ನಾನು ಹೇಳ್ದಾಗೆ ಫಾಲೋಅಪ್ ಮಾಡಿದ್ರೆ ಇವತ್ತಿನ ದಿನ ಮ್ಯಾಕ್ಸಿಮಮ್ ಒಳ್ಳೆಯದೇ ಇರುತ್ತೆ. ಇಲ್ಲಾಂದರೆ ಅದೇ ವಿಪರೀತವಾಗಿ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಹಣದ ವಿಚಾರವಾಗಿ, ವ್ಯಾಪಾರದ ವಿಚಾರವಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ. ಯಾವ ರೀತಿ ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು, ಒಂದಷ್ಟು ಚೆನ್ನಾಗಿರುತ್ತೆ, ಒಂದಷ್ಟು ದಿನ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ಆದರೂ ಸಹಿತ ಗುರುವಿನ ಆಶೀರ್ವಾದ ಇರೋದ್ರಿಂದ ಒಂದು ರೀತಿಯಾಗಿ ಲಕ್ ಡೇ ಅಂತಕ್ಕಂಥದ್ದು ಕರಿಬೋದು. ಅದೃಷ್ಟದ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಗಣಪತಿಯ ಆರಾಧನೆಯನ್ನು ಕನ್ಯಾ ರಾಶಿಯವ್ರು ಮಾಡಿಕೊಂಡ್ರೆ ಸಾಕಾಗುತ್ತೆ.
ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ತುಲಾರಾಶಿಯವ್ರಿಗೆ ಮಾನಸಿಕ ಅಶಾಂತತೆ ಕೆಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ, ಯಾರ ಮೇಲೂ ವ್ಯಾಜ್ಯಕ್ಕೆ ಹೋಗಬೇಡಿ. ನಾನು ಈಗಲೇ ಹೇಳ್ತಾ ಇದ್ದೇನೆ, ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಆರೋಗ್ಯದ ವಿಚಾರವಾಗೂ ಎಚ್ಚರಿಕೆ, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದ್ರಿಂದ ಎಚ್ಚರಿಕೆ. ಕಡಲೆಬೇಳೆಯನ್ನು ವೃದ್ಧರಿಗೋ ಅಥವಾ ಅನಾಥಾಶ್ರಮಗಳಿಗೋ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ vrischika rashi ಯವರ ಫಲಾಫಲ. vrischika rashi ಯವ್ರಿಗೆ ಒಳ್ಳೆಯದೇ ಇದೆ, ಆದರೂ ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು, ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ, ನಿಮ್ಮ ಸಂಗಾತಿಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿದ್ದರೂ ಏನೋ ಒಂದು ರೀತಿಯಾಗಿ ಆತಂಕದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥವನ್ನು ಇವತ್ತು ಹಂಚಿ, ಆ ಥರದ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯವ್ರಿಗೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ಸಾಧಿಸ್ತಕ್ಕಂಥ ದಿನ. ಹಾಗೆ ಹೊಸದಾಗಿ ಕೆಲಸಕ್ಕೆ ಪ್ರಯತ್ನ ಮಾಡ್ತಿರಕ್ಕಂಥವ್ರಿಗೂ ಸ್ವಲ್ಪ ಮಟ್ಟಿಗೆ ಒಂದು ಶುಭವನ್ನು ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಲಾಭದ ದಿನ ಧನುರಾಶಿಯವ್ರಿಗೆ ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಇವತ್ತು, ಸ್ಪಿರಿಚುವಲ್ ಡೇ. ಅನೇಕ ದೇವಸ್ಥಾನಗಳನ್ನು ಭೇಟಿ ಮಾಡ್ತೀರಿ ಕೂಡ. ಒಟ್ಟಾರೆಯಾಗಿ ಶುಭದ ದಿನ ಮಕರ ರಾಶಿಯವ್ರಿಗೆ. ಒಂದು ರೀತಿಯಾಗಿ ಧಾರ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಆಗಿರ್ತಕ್ಕಂಥದ್ದು ಇವತ್ತಿನ ದಿನ ತೋರಿಸ್ತಾ ಇದೆ. ಖಂಡಿತ ಮಕರ ರಾಶಿಯವ್ರಿಗೆ ಶುಭ ಇದೆ, ತೊಂದರೆ ಇಲ್ಲ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು, ಹಾಗೆ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಗುರು ಹಿರಿಯರೊಟ್ಟಿಗೆ ಸಂವಾದಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ದೇವಸ್ಥಾನದಲ್ಲಿ ಜಪವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಬೆಳೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಸೋಂಬೇರಿತನ ಒಂದು ಕಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಸೋಂಬೇರಿತನ ಬಿಡಿ, ಮ್ಯಾಕ್ಸಿಮಮ್ ಒಳ್ಳೆಯದೇ ಇದೆ. ಹಾಗೆ ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಾನಸಿಕ ಅಶಾಂತತೆ ಕೆಡ್ತಕ್ಕಂಥದ್ದಿರುತ್ತೆ. ವಾದ ವಿವಾದಗಳಲ್ಲಿ ತೊಡಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸುಮ್ಮನೆ ಅನ್ನೆಸೆಸರಿ ಯಾವುದೇ ಕಾರಣಕ್ಕೂ ಈ ದಿನವನ್ನು ವೇಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಕಷ್ಟಪಟ್ಟು ಕೆಲಸವನ್ನು ಮಾಡಿ, ನಿಮ್ಮ ಮಾತು ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿಡಿತವನ್ನು ಸಾಧಿಸ್ತಕ್ಕಂಥ ಕೆಲಸ ಮಾಡಿ, ನಿಜವಾಗ್ಲೂ ಒಳ್ಳೆಯದಾಗ್ಬಿಡುತ್ತೆ. ಇಲ್ಲಾಂದರೆ ಸುಮ್ಮನೆ ಇದ್ದಕ್ಕಿದ್ದಾಗೆ ಏನಾದರೂ ಸಮಸ್ಯೆಗಳು ಬರ್ತಕ್ಕಂಥದ್ದು ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ನಿಮ್ಮ ಮನೆಯಲ್ಲಿ ಹಣ ಉಳಿತಾ ಇಲ್ಲ, ಎಷ್ಟೇ ದುಡಿದ್ರೂ ಖರ್ಚಾಗ್ತಿದೆ ಜಾಸ್ತಿ, ಒಂದು ರೂಪಾಯಿನೂ ಇರಲ್ಲ ಗುರುಗಳೇ, ಸ್ವಲ್ಪ ಮಟ್ಟಿಗೆ ಎಷ್ಟೋ ದುಡ್ಡು ತಗೊಂಬಂದಿರ್ತೀವಿ, ಆದರೂ ಕೂಡ ಅದು ಖರ್ಚಾಗ್ತದೆ, ಯಾವುದೋ ಒಂದು ಮೂಕ ರೀತಿಯಲ್ಲಿ ಖರ್ಚಾಗ್ತದೆ ಅಂತಕ್ಕಂಥವ್ರು ಭಾಳ ಸರಳವಾಗಿ ಯಾವುದಾದ್ರೂ ದೇವಸ್ಥಾನ ಹೋಗಿ ಆ ದೇವಸ್ಥಾನ ಹತ್ರ ಏನಾದರೂ ಈ ತುಳಸಿ ಕಟ್ಟೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಮನೆಯಿಂದ ಹೋಗ್ಬೇಕಾದ್ರೆ ಒಂದು ಹಳದಿ ಬಟ್ಟೆಯನ್ನು ತಗೊಂಡೋಗಿ, ಆ ತುಳಸಿ ಬುಡದಲ್ಲಿರ್ತಕ್ಕಂಥ ಈ ಗರಿಕೆಯನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆ ಗರಿಕೆಯನ್ನು ಕಲೆಕ್ಟ್ ಮಾಡಿ ಅದನ್ನು ಆ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ತದನಂತರ ಹಳದಿ ಬಟ್ಟೆಯಲ್ಲಿ ಸುತ್ತಿ ನೀವು ನಿಮ್ಮ ಹಣ ಇಡ್ತಕ್ಕಂಥ ಒಂದು ಬೀರುನಲ್ಲೋ ಅಥವಾ ಮತ್ತೊಂದು ಕಪಾಟ್ನಲ್ಲೋ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಳದಿ ಬಟ್ಟೆಯಲ್ಲಿ ಸುತ್ಕೊಳ್ಳಿ. ಪ್ರಮಾಣ ಎಷ್ಟು ಗುರುಗಳೇ, 11 ಇಡಬೇಕೋ 21 ಇಡಬೇಕೋ ಪ್ರಮಾಣ ಅಂತ ಏನಿಲ್ಲ. ಒಟ್ಟಾರೆಯಾಗಿ ಅಲ್ಲಿ ಎಷ್ಟಿರ್ತದೋ ಅಷ್ಟಿರ್ತಕ್ಕಂಥದ್ದು ತಗೊಳ್ಳಿ. ತುಂಬ ಜಾಸ್ತಿ ಅಲ್ದಿರೋ ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಳಿ. ಸ್ವಲ್ಪ ಹಸಿರೋದು ಬೇಡ, ಚೂರು ಅದನ್ನು ಸ್ವಲ್ಪ ಗಾಳಿಯಲ್ಲೋ ಮತ್ತೊಂದರಲ್ಲೋ ಒಣಗಿಸ್ತಕ್ಕಂಥ ಕೆಲಸವನ್ನು ಮಾಡಿ ಒಣಗಿಸಿ ಹಳದಿ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಕಪಾಟಿನಲ್ಲಿಡಿ. ನಿಜವಾಗ್ಲೂ ಮಿರಾಕಲ್ ಥರ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಆಗಮನ ಇರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಕಡಿಮೆ ಆಗುತ್ತೆ, ಆ ಗಣಪತಿಯ ಆಶೀರ್ವಾದ ಸಿಕ್ಬಿಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.